ಹತ್ತು ಲೈನ್ ಹಾಕಿದೆ ಹೋಗು ನೀನ್ ಅದ್ರಲ್ಲಿ ಯಾವ್ದು ಮುಕ್ತಿ ಹುಡುಕಿದೆ ಅಂತ ನೀನ್ ಹುಡ್ಕೊಂಬಂತಾರೆ ನಾವು ಹೋಗ್ತಾ ಇದ್ದಂಗೆ ಅವ್ರ ಅನುಗ್ರಹ ಆಗುತ್ತೆ ನಮ್ಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ರು ಅದು ಪರಿಶುದ್ಧವಾದ ನೀರು ಆಗತ್ತೆ ಕಾಣಿಸುತ್ತೆ ನೋಡಿದವರಿಗೆ ಕೊಚ್ಚೆ ನೀರಾಗಿ ಇರುತ್ತೆ ಬಂದಿದೆ ನಾವು ತಿಂದಿದ್ದೀವಿ ಹರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜಾ ಮತ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಹೋಗಿ ಮಾಡೋದು ಸತ್ಯ ಸಾಮಿ ಅದು ಹೌದು ಅದೇ ಎಲ್ಲಾರ್ದ ಏನು ತಿನ್ನಲ್ಲ ತಿನ್ನಲ್ಲ ನಮಗೆ ಅಲ್ಲಿ ಹೋಗಿ ನಿಲ್ತಿದಂಗೆನೆ ಅವನು ಏನ್ ಬೇಡ್ಕೊಂಡಿದ್ದಾನೆ ಅಂತ ನಮಗೆ ಒಂದು ಗೊತ್ತಾಗುತ್ತೆ ಏನು ಬೇಡ್ಕೊಂಡಿದ್ದಾನೆ ಇನ್ನು ಕೆಲವರು ಏನೇನು ಆಸೆ ಇಟ್ಕೊಂಡಿರ್ತಾರೆ ನಾನು ಅದ್ ಮಾಡ್ಬೇಕಿದ್ ಅದ್ ಬಾಕಿ ಇರುತ್ತೆ ಅವ್ರದನ್ನ ನಾವು ಮುಟ್ಟಲ್ಲ ಅವ್ರನ್ನ ಕಾಲಲ್ಲಿ ಓದ್ ಹೋಗ್ತೀವಿ ನೀನು ಇನ್ನೂ ಆಸೆ ಇಟ್ಕೊಂಡಿದ್ಯಾ ನೀನ್ ಇನ್ನೂ ಮುಕ್ತಿನೇ ಸಿಕ್ಕಿಲ್ಲ ಓಕೆ ಅಂತ ಹೆಣಗಳು ಮಾತ್ರ ತಿನ್ನೋದು ಮುಕ್ತಿ ನನಗೆ ಬೇಕು ನನಗೆ ಸಾಕು ಈ ಜೀವನ ನಾನು ನಾಲ್ಕಾರು ಕಡೆ ದೇವಾಲಯಗಳ ಸೇವೆ ಮಾಡಿ ಸೇವೆ ಮಾಡಿ ನಾನು ಎಷ್ಟೋ ಕರ್ಮಗಳನ್ನು ಮಾಡುತ್ತೀನಿ ಅದಕ್ಕೆ ಪಾಪಾಗೆ ನನಗೆ ವಿಮೋಚನೆ ಬೇಕು ಅಂತ ಬೇಡಿರಬೇಕು ನೀವು ಕೂಡ ಗೌರಿ ನೀವು ಕೂಡ ಒಂದು ಹೆಣ ತಿನ್ನುವಂಥ ಕೆಲಸಗಳೆಲ್ಲ ನಾವೆಲ್ಲ ಸಮಯದಲ್ಲಿ ಗುರುಗಳ ಗುರುಗಳು ಆಗಿರುತ್ತೆ ಕಳಿಸ್ತಾರೆ ಅಲ್ಲಿ ಹತ್ತು ಹೆಣಗಳ ಲೈನಕ್ಕಿದೆ ಹೋಗು ನೀನು ಅದರಲ್ಲಿ ಯಾವುದು ಮುಕ್ತಿ ಹುಡುಕಿದೆ ಅಂತ ನೀನು ಹುಡ್ಕೊಂಬ ಅಂತಾರೆ ನಾವು ಹೋಗ್ತಾ ಇದ್ದಂಗೆ ಅವರ ಅನುಗ್ರಹ ಆಗುತ್ತೆ ನಮಗೆ ಯಾರು ನಮ್ಮ ಗುರುಗಳ ಅನುಗ್ರಹ ಗುರುಗಳ ಅನುಗ್ರಹದಿಂದ ಕೊಚ್ಚೆ ನೀರನ್ನು ನಮಗೆ ಕೊಟ್ರು ಅದು ಪರಿಶುದ್ಧವಾದ ನೀರಾಗುತ್ತೆ ಅದು ನಾವಾಗಿ ಹೋಗಿ ಕೊಡಿದಾಗ ಅದು ಕೊಚ್ಚೆ ನೀರೇನೆ ಗುರುಗಳ ಮಾತಿಗೆ ಬೆಲೆ ಕೊಟ್ಟು ಹೋದಾಗ ಅದು ನಮಗೆ ಪರಿಶುದ್ಧವಾಗ್ಬಿಡುತ್ತೆ ಈಗ ಗುರುಗಳು ಆಜ್ಞೆ ಮಾಡ್ತಾರೆ ಹೆಣ ತಿನ್ನು ಅವರು ನಮಗೆ ಪರೀಕ್ಷೆ ಮಾಡ್ತಾರೆ ಇವರಿಗೆ ದೀಕ್ಷೆ ಕೊಡ್ಬೋದಾ ನಮ್ಮ ಆಗ್ನೆಯ ಮಾಡ್ತಾರಾ ಹೋಗಿ ಆ ನೀರು ನಿಂತಾರೆ ನಾವೇನು ಅದನ್ನ ಕಣ್ಣು ಮುಚ್ಚಿಬಿಟ್ಟು ಗುರು ಜ್ಞಾನ ಮಾಡ್ತೀವಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಅಂತ ಜ್ಞಾನ ಮಾಡಿ ಕೈಲೇತ್ತಾಗ ನಮಗೆ ಪರಿಶುದ್ಧವಾಗಿ ಕಾಣಿಸುತ್ತೆ ಕೆಲವರು ತಿಳ್ಕೊಂತಾರೆ ಅದು ಹೆಂಗೆ ಕಾಣಿಸುತ್ತೆ ಅಂತ ಅದು ಗುರು ಆಗ್ನೆಯಿಂದ ಮಾಡಿದಾಗ ಅದು ಸತ್ಯವಾಗುತ್ತೆ ಕಾಣಿಸುತ್ತೆ ನೋಡಿದವ್ರಿಗೆ ಅದು ಕೊಚ್ಚಿ ನೀರಾಗಿ ಇರುತ್ತೆ ಬಂದಿದೆ ನಾವು ತಿಂದಿದ್ದೀವಿ ನಾವು ವರ್ಷಕ್ಕೊಮ್ಮೆ ಕಾಸಿಗೆ ಹೋಗೇ ಹೋಗಬೇಕು ನಮ್ಮ ಗುರುಗಳಿಂದ ನಾವು ಅದು ಎಷ್ಟು ಹದಿನೈದು ದಿನ ಇಲ್ಲಾಂದ್ರೆ ನಲವತ್ತೆಂಟರ ದಿನ ನಾವು ಮಾಡಬೇಕಲ್ಲಿ ಅಗೋರ ಪೂಜೆ ಅಂದರೆ ನಡು ರಾತ್ರಿನಲ್ಲಿ ಹರಿಶ್ಚಂದ್ರ ಕಟ್ಟಿದೆಯಲ್ಲ ಅಲ್ಲಿ ನಾವು ಕುಂತು ಪೂಜೆ ಮಾಡ್ತೀವಿ ಜ್ಞಾನ ಮಾಡ್ತೀವಿ ಆಗ ನಾವು ಬರೀ ಗಂಜ ಮತ ಸೇವನೆ ಮಾಡ್ತೀವಿ ಆಹಾರ ಒಂದು ತಿಂಗಳಿಗೆ ಒಮ್ಮೆ ಹೋಗಿ ಮಾಡೋದು ನಾವು ನಮ್ಮ ಪೂಜೆ ಮುಗಿದ ನಂತರ ನಾವು ಆಹಾರ ಸೇವನೆ ಮಾಡೋದು ಅಲ್ಲಿ ಜ್ಞಾನಕ್ಕೆ ಕೂತಾಗ ಇಷ್ಟು ದೊಡ್ಡ ಸೀಮೆ ಕೊಡ್ತಾರೆ ಇವಾಗ ಅದನ್ನು ನಮ್ಮ ಕೈಲಿ ಕೊಟ್ಟರೆ ನಮಗೆ ಕೈ ಕಾಲಲ್ಲಿ ನಡುಗುತ್ತೆ ಇದನ್ನು ನಾವು ಹೆಂಗೆ ಸೇವನೆ ಮಾಡೋದು ಅಂತ ಏನು ಕೊಡ್ತಾರೆ ಗಂಜ ಅಂತಾರಲ್ಲ ಗಂಜ ಅದು ಇವಾಗ ನಮ್ಮ ಕೈಯಲ್ಲಿ ಹಿಡಿದಾಗ ನಮಗೆ ನಡೆಯುತ್ತೆ ಕೈ ಕಾಲೆಲ್ಲ ನಮ್ಮ ಗುರುಗಳ ಕಡೆಯಿಂದ ಕೊಟ್ಟಾಗ ಅವರು ಏಕಾಗ್ರತೆಗೆ ನಮ್ಮ ಜ್ಞಾನಕ್ಕೆ ಅಲ್ಲಿ ಹಗುರಗಳಿಗೆ ಅದೇನೇ ಆಹಾರಗಳೇ ತಿಂಗಳಗೋಸ್ ಹೆಣ ಅಲ್ಲಿ ಅಂದ್ರೆ ವರ್ಷಕ್ಕೊಮ್ಮೆ ನಾವು ಸಂಚಾರ ಬರ್ತೀವಲ್ಲ ಹೆಂಗಸ್ರ ಹೆಣ ಅಥವಾ ಗಂಡಸ್ರ ಹೆಣ ಅದು ಅವ್ರದಿರದಂತಲ್ಲ ದೇಹ ಅನ್ನೋದು ದೇಹ ಅನ್ನೋದೆಲ್ಲ ಒಂದೇ ಎಲ್ಲಾನು ಚರ್ಮದಿಂದ ಮೂಳೆ ಮಾಂಸಗಳಿಂದ ಒಂದಾಗಿರೋದಲ್ವ ದೇಹ ಇದು ಹೆಣ್ಣು ಗಂಡು ಅನ್ನೋದು ಅದು ಸತ್ ಮೇಲೆ ಭೇದವನ್ನು ಬರಲ್ಲ ನೀವು ಕೂಡ ಒಂದು ಶವ ತಿಂದಿದ್ದೀವಿ ತಿಂದ ಅವರಿಗೆ ವಯಸ್ಸು ಅನ್ನೋದಿಲ್ಲ ಸ್ವಾಮಿ ಅವರಿಗೆ ಅವರಿಗೆ ಇಚ್ಛಾಧಾರಣ ಮಾಡ ಅವರು ನೂರೈವತ್ತು ವರ್ಷ ಬದುಕಿರೋರು ಇದ್ದಾರೆ ಎರಡು ಎರಡು ನೂರು ವರ್ಷ ಬದುಕಿ ಇದ್ದಾರೆ ಇದ್ದಾರೆ ಹಿಮಾಲಯ ಪರ್ವತದಲ್ಲಿ ನಮಗೆ ಆ ಆಸೆ ಏನಿಲ್ಲ ಎಷ್ಟು ವರ್ಷ ಬದುಕು ಇವಾಗಲೂ ನಮಗೆ ಮರಣ ಬಂದ್ರೆ ನಾವು ಹೋಗಕ್ಕೆ ಸಿದ್ಧ ಆ ಮರಣ ಇನ್ನೊಬ್ಬರಿಗೆ ತ್ಯಾಗವಾಗಿರ್ಬೇಕು ಇನ್ನೊಬ್ಬರಿಗೆ ಆಗಿರಬೇಕು ಈಗ ಏನು ಹೇಳ್ತಾರೆ ಅಂದ್ರೆ ಒಬ್ಬನ ಹತ್ರ ಕಿತ್ಕೊಳ್ಳೋಕೆ ಆಗಿರಬಾರ್ದು ಒಬ್ಬನ ಆ ಮರಣ ಅನ್ನೋದು ನಮ್ಮ ಆಸೆ ರಾಘವೇಂದ್ರ ಅವರು ಮೊದಲು ಇಲ್ಲಿ ನಮಗೆ ಅವರಿಗೆ ಅವರಿಗೆ ಸುಮಾರು ನೂರ ಹತ್ತು ವರ್ಷ ಆಗಿದೆ ನೂರ ನೂರಲ್ಲಿ ಹರಿಶಂದ್ರ ಘಾಟ್ ಅಲ್ಲಿ ಇಲ್ಲಿ ನಮಗೆ ಫಸ್ಟು ಸನ್ಯಾಸಿ ದೀಕ್ಷೆ ಕೊಟ್ಟಿದ್ದು ನಮ್ಮ ದತ್ತಪೀಠದಲ್ಲಿ ಇದು ರೈಟ್ ನ್ಯೂಸ್